ಹಾಯ್ ಫ್ರೆಂಡ್ಸ್, ಇವಾಗ ಊಟ ಮಾಡಿಕೊಂಡು ಮತ್ತೆ ಹೋಗ್ತಾ ಇದ್ನಿ. ಲಶಿಕಾ ಮಲ್ಕೊಂಡಿದ್ದಾಳೆ, ಅಮ್ಮ ಒಂದು ಸ್ವಲ್ಪ ಕೆಲಸ ಮಾಡ್ಕೋತಿದ್ದಾರೆ, ಅಪ್ಪನೂ ಮಲ್ಕೊಂಡಿದ್ದಾರೆ. ಸೊ ಪ್ರಕುಲ್ ಹೋಗಿದ್ದಾನೆ, ಏನೋ ಗೇಮ್ಸ್ ಆಡಿಸ್ತಿದ್ದಾರೆ, ಮ್ಯೂಸಿಕಲ್ ಚೇರು ನದಿದಾಡ. ನಾನು ಹೋಗಬೇಕು. ಲಶಿಕಾ ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ನಾನು ಕೂಡ ಮತ್ತೆ ಇನ್ನೊಂದು ಸಲ ಸ್ನಾನ ಮಾಡಿಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಅಪ್ಪ ಸ್ಯಾರಿಲಿ ಒಂಥರ ಆಗ್ತಾಯಿತ್ತು ನನಗೆ ಬೆಳಗ್ಗೆಯಿಂದನೂ, ಅಭ್ಯಾಸ ಇರಲ್ವಾ ಯಾವಾಗಲೂ ಹುಟ್ಟಿ, ಹಂಗಾಗಿ ಇವಾಗ ಹೋಗಬೇಕು, ಹೊರಡ್ತಾ ಇದ್ದೀನಿ ಗಾಡೀಲೇ. ಸೊ ಬನ್ನಿ, ಅವನಿಗೆ ಗೆಲ್ತಾನೋ ಇಲ್ವೋ ನೋಡೋಣ, ಏನು ಆಡ್ತಾನೆ ಅಂತಲೂ ನೋಡಬೇಕು. ಸೊ ಓಕೆ, ಪಾರ್ಟಿಸಿಪೇಷನ್ ಮಾಡೋದು ಇಂಪಾರ್ಟೆಂಟ್ ಅಷ್ಟೇ, ನಾನು ಯಾವಾಗಲೂ ಪ್ರತಿ ಸಲನೂ ಹೇಳೋದು. ಸೊ ಬನ್ನಿ ನೋಡೋಣ. ಆ್ಯಂಡ್ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ, ಡೆಕೋರೇಷನು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ ಈ ವರ್ಷ. ಸೊ ರಾತ್ರಿ ಕೂಡ ತೋರಿಸ್ತೀನಿ ಲೈಟಿಂಗ್ಸ್ ಎಲ್ಲ ಹೇಗಿರುತ್ತೆ ಅಂತ. ಸೊ ಇವತ್ತು ನಿನ್ನೆ ಗೌರಿಗೆ ಮಡ್ಲಕ್ಕಿ ಕೊಡೋಕ್ಕಾಗಲಿಲ್ಲ, ನಾಳೆ ವಿಸರ್ಜನೆ ಮಾಡ್ತಾರಂತೆ ಗೌರಿನ. ಹಂಗಾಗಿ ಇವತ್ತು ಹೋಗಿ ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಗೌರಿಗೆ ಕಾಯಿ ಒಡ್ಸ್ಕೊಂಡು ಬರ್ಬೇಕು ಸಂಜೆ. ಬೆಳಗ್ಗೆ ಆಗಲಿಲ್ಲ, ಲೇಟ್ ಆಗೋಯ್ತು ಪೂಜೆ. ಹಾಗಾಗಿ ಸಂಜೆ ಹೋಗ್ಬಿಟ್ಟು ಕಾಯಿ ಒಡ್ಸ್ಬಿಟ್ಟು ಮಡ್ಲಕ್ಕಿ ಕೊಟ್ಬಿಟ್ಟು ಬರೋಣ ಅಂತ ಅನ್ಕೊ ಹೋಗಬೇಕು ಮಡ್ಲಕ್ಕಿ ತೊಗೊಂಡು.
ಐದೂವರೆಗೆಲ್ಲ ಬರ್ತಾರೆ. ಇವರೊಬ್ರು. ಏ ಏನದ, ಏಯ್ ತಕ್ಕೋಲ್, ಏನ್ ಆಡ್ತಾರೆ ಇವರು? ಚೇರ್ ಹಿಂದೆ ಹಾಕೊಂಡು ಹೋಗ್ರಿ ಇವನು. ಹೋದ ಹೋದ ಪ್ರಫುಲ್ ಹೋದ. ಏಯ್ ಅವ್ನ್ ಶರ್ಟ್ ಇಟ್ಕೋಬೇಡ. ಏ ಅಯ್ಯೋಯ್ಯೋ,
ಸೊ ನೋಡ್ತಾ ಇದ್ದೀರಲ್ಲ, ಫಸ್ಟ್ ಒಂದ್ಸಲ ಬಾಯ್ಸ್ಗೆ ಆಡಿಸ್ತಾರೆ, ಆಮೇಲೆ ನೆಕ್ಸ್ಟ್ ಗರ್ಲ್ಸ್ ಈ ತರ ಆಡಿಸ್ತಾರೆ. ಪ್ರಕುಲ್ ಥರ್ಡ್ ರೌಂಡ್ಗೆ ಏನೋ ಹೋಗ್ಬಿಟ್ಟ ಮ್ಯೂಸಿಕಲ್ ಚೇರ್ ಅಲ್ಲಿ. ನಾನು ಹೋಗೋದಕ್ಕಿಂತ ಮುಂಚೆನೆ ನದಿ ದಡ ಆಡ್ಸಿದ್ರಂತೆ. ಅದ್ರಲ್ಲೂ ಇದು ಅಂದ್ರೆ ಅದು ಕಾನ್ಸಂಟ್ರೇಷನ್ ಇರ್ಬೇಕು, ಹೇಳ್ಕೊಟ್ಟಿದ್ದೆ ಕಾನ್ಸಂಟ್ರೇಷನ್ ಇರ್ಬೇಕು ಅಂತ. ಬಟ್ ಅವ್ನು ಕನ್ಫ್ಯೂಸ್ ಆಗ್ಬಿಟ್ಟು ಅದ್ರಲ್ಲಿ ಬರಲಿಲ್ಲ. ಓಕೆ, ಪಾರ್ಟಿಸಿಪೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಸೊ ಇಲ್ಲಿ ಗರ್ಲ್ಸ್ಗೆ ಆಡಿಸ್ತಾ ಇದ್ರು. ಒಂದ್ ಎಲ್ಲಾರ್ಗೂ ಕೂಡ ಚಾಕ್ಲೇಟ್ ಕೊಡ್ತಾರೆ ಆಡ್ದವ್ರಿಗೆಲ್ಲಾರ್ಗು. ಅಂಡ್ ನಾನು ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ನೋಡ್ಕೊಂಡು ಬಂದು ಪೂಜೆ ಮಾಡ್ತಾ ಇದ್ದೀನಿ ಮತ್ತೆ ಫ್ರೆಶ್ ಅಪ್ ಆಗ್ಬಿಟ್ಟು. ನನ್ಗಂತೂ ಈ ತರ ಹಬ್ಬದಲ್ಲಿ ಅಂದ್ರೆ ಪೂಜೆ ಮಾಡೋದು, ಅಲಂಕಾರ ಮಾಡೋದು, ಆ ಏನೋ ಪದೇ ಪದೇ ಪೂಜೆನೇ ಮಾಡ್ಬೇಕು ಅಂತ ಅನ್ಸ್ತಾ ಇರುತ್ತೆ ದೇವ್ರಿಗೆ. ಏನಕ್ಕಂದ್ರೆ ಅಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇರುತ್ತೆ ದೇವ್ರ ಮನೆ, ದೇವ್ರು ಎಲ್ಲಾನು. ಹಂಗಾಗಿ ಪದೇ ಪದೇ ಪೂಜೆ ಮಾಡ್ಬೇಕು, ಅಲ್ಲೇ ಕುತ್ಕೊಂಡ್ಬೇಡ, ಅಲ್ಲೇ ದೇವ್ರನ್ನ ಕುತ್ಕೊಂಡು ನೋಡ್ಕೊಂಡ್ ಬೇಡ ಅಂತ ಅನ್ಸುತ್ತೆ. ಅಂಡ್ ಇದಾದ್ಮೇಲೆ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ಮಕ್ಳಿಗೆ ಡ್ಯಾನ್ಸು, ಸಿಂಗಿಂಗು, ಸ್ಕಿಟ್ಟು, ಆ ಫ್ಯಾನ್ಸಿ ಈ ತರದ್ ಯಾವ್ದಾದ್ರೂ ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು, ಯಾವ್ದಾದ್ರೂ ಕೂಡ ಆ ಪಾರ್ಟಿಸಿಪೇಟ್ ಮಾಡ್ಬೋದು ಮಕ್ಳು. ಸೊ ಅದೇ ತರ ಪ್ರಕುಲ್ಗೆ ಹೋಗುವ ಡ್ಯಾನ್ಸ್ಗೆ ಅಂದ್ರೆ ಅವನ್ಗೊಂದ್ ಸ್ವಲ್ಪ ನಾಚಿಕೆ, ಬೇಗ ಓಪನ್ ಅಪ್ ಆಗಲ್ಲ. ಆ, ಲಶಿಕನ ಫ್ಯಾನ್ಸಿ ಡ್ರೆಸ್ಗೆ ರೆಡಿ ಮಾಡ್ಬೇಕು, ರಾಧೆ ವೇಷ ಹಾಕ್ಬಿಟ್ಟು. ಅದ್ರ ಜೊತೆಗೆ ಯಾವ್ದಾದ್ರು ಒಂದ್ ಸಾಂಗ್ ಹಾಕ್ಸೋಣ ಅಂತ ಅನ್ಕೊಂಡೆ, ಸುಮ್ನೆ ಹೋಗಿ ಖಾಲಿ ನಿಂತ್ಕೊಳ್ಳೋ ಬದ್ಲು ಹಾಕ್ಸೋಣ ಅಂತ ಅನ್ಕೊಂಡೆ. ಸೊ ಮನೇಲಿ ಮಾತ್ರ ಎಷ್ಟ್ ಚೆನ್ನಾಗ್ ಮಾಡ್ತಾಳೆ ಲಶಿಕಾ, ಬಟ್ ಅವಳಲ್ಲಿ ನಿಂತಿದ್ದು ಅವತ್ತು ನಿಜವಾಗ್ಲೂ ಇದು ಗ್ರೇಟ್ ಅಂತಾನೆ ಹೇಳ್ಬೋದು. First time, but stage fear ಹೋಗ್ಲಿ ಅಂತಾನೆ ನಾನು ಫ್ಯಾನ್ಸಿ ಡ್ರೆಸ್ಗೆ ನಾನು ಆ ರೆಡಿ ಮಾಡ್ದೆ, ರಾಧೆ ವೇಷ ಹಾಕ್ಬಿಟ್ಟು. ಸೊ ಹೇಗ್ ರೆಡಿ ಮಾಡ್ತೀನಿ ಅಂತ ನೋಡಿ. ಅಂಡ್ ನಾನು ಇದ್ದೆ ಪಾಪ, ಆ ಏನೋ ಸ್ಟೇಜ್ ಫಿಯರ್ ಹೋಗ್ಲಿ ಅಂತ ಮಾಡ್ದೆ, ಬಟ್ ಅವಳು ಅಷ್ಟೊತ್ತು ನಿಂತ್ಕೊಂಡಿದ್ದು ಗ್ರೇಟು. ಸೊ ಬನ್ನಿ, ಆ ಗೌರಿ ಅಂತೂ ತುಂಬಾನೇ ಮುದ್ ಮುದ್ದ ಆಗಿ ಕಾಣಿಸ್ತಾ ಇತ್ತು. ನೋಡ್ತಿದ್ದೀರಲ್ಲ, ಆ ಮುಖ ನೋಡಿ ಎಷ್ಟು ಲಕ್ಷಣವಾಗಿದೆ ಅಂತ ಅದು ಹೇಳಕ್ಕೆ ಆಗಲ್ಲ ವರ್ಡ್ಸ್ ಅಲ್ಲಿ. ಇನ್ನ ಗಣೇಶ ಕೂಡ ಅಷ್ಟೇ, ಆ, ಮುದ್ ಮುದ್ದಾಗಿ ಕಾಣಿಸ್ತಾ ಇತ್ತು ಗಣೇಶ ಅಂತೂ. ಸೊ ಈ ತರ ನೋಡೋದಿಕ್ಕೆ ಏನೋ ಒಂಥರ ಚಂದ ಅಂದ ಅಲ್ವಾ ದೇವ್ರನ್ನ. ಸೊ ಹಂಗಾಗಿ ಆ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಸರಿ ಸ್ಟಾರ್ಟ್ ಆಗುತ್ತೆ, ಸೆವೆನ್ ಸೆವೆನ್ ತರ್ಟಿಗೆಲ್ಲಾನು ಸ್ಟಾರ್ಟ್ ಆಗುತ್ತೆ. ಸೊ ಅಷ್ಟರಲ್ಲಿ ರೆಡಿ ಮಾಡ್ಬಿಟ್ಟು ಕರ್ಕೊಂಡು ಹೋಗ್ಬೇಕು ಲಶಿಕಾನ. ನಾನು ಬಾಹುಬಲಿದು ತೆಲುಗುದಿದೆಯಲ್ಲ ಕನ್ನಾನಿದು ರಿಂಚರ, ಆ ಸಾಂಗ್ ಹಾಕಿದ್ದೆ. ಅದು ತುಂಬಾನೇ ಸೂಟ್ ಆಗುತ್ತಲ್ವಾ ಆ ಆ ವೇಷಕ್ಕೂ ಅದಕ್ಕೂ ಕೃಷ್ಣಂಗೆ. ಸೊ ಹಂಗಾಗಿ ಆ ಹಾಡ್ನ ಹಾಕಿಸ್ದೆ ನಾನು. ಅಂಡ್ ಹಾಗೆ ನಿನ್ನೆ ಗೌರಿಗೆ ಮಡ್ಲಕ್ಕಿ ಕೊಡಕ್ಕಾಗ್ಲಿಲ್ಲ, ಸಂಡೇ ವಿಸರ್ಜನೆ ಮಾಡ್ತೀವಿ ಅಂತ ಅಂದ್ರು ಹನ್ನೆರಡು ಗಂಟೆ ಒಳಗೆ. ಸರಿ, ಇವತ್ತು ಗ- ಗಣೇಶ ಹಬ್ಬ, ಇವತ್ತು ಕೊಟ್ರು ಒಳ್ಳೇದೇ ತುಂಬಾ. ಮಡ್ಲಕ್ಕಿ ಕಟ್ಟೋರು ಯಾವಾಗ ಬೇಕಾದ್ರೂ ಕೊಡ್ಬೋದು, ಅಂದ್ರೆ ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆ ಕೊಡ್ಬೇಕು. ಇನ್ನು ವ್ಯ- ಏನೇನ್ ಬೇಕು ಮಡ್ಲಕ್ಕಿಗೆ ಅದನ್ನೆಲ್ಲ ತಗೊಂಡು, ಒಂದ್ ಮಡ್ಲಕ್ಕಿ ಪ್ಯಾಕೆಟ್ ಬರುತ್ತಲ್ಲ ಅದು ಕೂಡ ತಗೊಂಡ್ವಿ. ಬಳೆ, ಬ್ಲೌಸು, ಅಕ್ಕಿ, ಬೆಲ್ಲ, ಖರ್ಜೂರ, ಮತ್ತೆ ಒಂದು ಅರ್ಶಿಣದ ದಾರ, ಆ ತಾಳಿ ತರ ಹಾಕೋತಾರಲ್ಲ ಅದೊಂದು, ಅಂಡ್ ಹಾಗೆ ಒಂದು ಮೂರು ಅರ್ಶಿಣದ ಕೊಂಬು, ಇಷ್ಟು ಒಂದ್ ಕಾಯಿ ಕೊಬ್ಬರಿ, ಆ ಒಣ ಕೊಬ್ಬರಿ, ಸೊ ಇಷ್ಟೆಲ್ಲ ತಗೊಂಡ್ವಿ. ಹಾಗೆ ಸ್ವಲ್ಪ ಹೂವ, ಪೂಜೆ ಮಾಡೋದಕ್ಕೆ ಊದ್ಗಡ್ಡಿ, ಕುಂಕುಮ, ಅರಿಶಿಣ. ಹಾಗೆ ಗಣೇಶಂಗೂ ಕೂಡ ನಾವು ಪೂಜೆ ಮಾಡ್ಸಕ್ ಆಗ್ಲಿಲ್ಲ. ಸೊ ಲೇಟಾಗಿ ತಿಂದ್ಬಿಟ್ಟು ಹಬ್ಬದ ದಿನ ಡ್ರಾಯಿಂಗ್ ಹೋಗ್ಬಿಟ್ವಿ. ಸರಿ ಸಂಜೆನೆ ಮಾಡ್ಸೋಣ ಅಂದ್ಬಿಟ್ಟು ಒಟ್ಟಿಗೆನೆ ಗೌರಿಗೂ ಬಾ ಏನು ಮಡ್ಲಕ್ಕಿ ಕೊಟ್ಟಂಗಾಗತ್ತೆ, ಗಣೇಶಗೂ ಕೊಟ್ಟಂಗಾಗತ್ತೆ ಅಂತ ಎರಡು ಕೂಡ ನಾನು ರೆಡಿ ಮಾಡ್ತಾ ಇದ್ದೀನಿ ಇವಾಗ. ಇನ್ನ ಲಕ್ಷ್ಮಿ ಹಬ್ಬಕ್ಕೆ ತಂದಿದ್ನಲ್ಲ, ಅದು ಸ್ವಲ್ಪ ಹೊತ್ತೇ ಹಾಕೊಂಡಿದ್ದ ಅವತ್ತು. ಅವತ್ತಂತೂ ತುಂಬಾ ಕಿರಿಕಿರಿ ಮಾಡ್ಬಿಟ್ಲು ಬಟ್ಟೆ ಹಾಕಿಸ್ಕೊಳ್ಳೋದಿಕ್ಕೆ. ಇದು ಕಮ್ ಅದೇನೋ ಗೊತ್ತಿಲ್ಲ, ಮೆತ್ತಗೆ ಇದೆ, ಏನೋ ಚುಚ್ಕೊಳ್ಳೋದ್ ಆತರ ಏನಿಲ್ಲ. ಬಟ್ ಇವತ್ ಮಾತ್ರ ಹಂಗೆ ಟೆನ್ಷನ್ ತಗೋತಾ ಇದ್ದ, ಅಯ್ಯೋ ಗಣೇಶ ಹಬ್ಬದಲ್ಲಿ ಏನ್ ಮಾಡ್ತಾಳೋ, ಹೋಗ್ತಾಳೋ ಇಲ್ವೋ Stage ಮೇಲೆ ಹಾಕಿಸ್ಕೊ, ಫಸ್ಟ್ ಆಫ್ ಆಲ್ ಮೇಕಪ್ ಮಾಡಿಸ್ಕೊತಾಳೋ ಇಲ್ವೋ, ಡ್ರೆಸ್ ಹಾಕಿಸ್ತಾಳೋ ಇಲ್ವೋ ಅಂತ ಅನ್ಕೊಳ್ತಾ ಇದ್ದೆ. ಬಟ್ thank god ಹಾಕಿಸ್ಕೊತಾ ಇದ್ಲು ಆರಾಮಾಗಿ. ಏನಕ್ಕಂದ್ರೆ ಮೊನ್ನೆ ರಾಧೆ ವೇಷ ಹಾಕೊಂಡ್ ಸ್ಕೂಲಿಗೆ ಹೋಗಿದ್ಲಲ್ಲ, ಚೆನ್ನಾಗಿ ಯೂಸ್ ಟು ಆಗ್ಬಿಟ್ಟಿದೆ. ಅಂಡ್ ಅವತ್ತು ರಾಧೆ ವೇಷದಲ್ಲಿ ನಾನು ತಲೆ ಮೇಲೆ ಗೋಲ್ಡ್ ಕಲರ್ ವೇಲ್ ಏನ್ ಹಾಕಿರ್ಲಿಲ್ಲ. ಅಂಡ್ ಆ ಬೈತಲೆ ಬೊಟ್ಟು ಕೂಡ ಹಾಕಿರ್ಲಿಲ್ಲ, ಅವಳಿಗೆ ಕಂಫರ್ಟ್ ಇರಲ್ಲ ಅಂತ. ಇವಾಗ ನಾವ್ ಇರ್ತೀವಲ್ವಾ, ಸೊ ಏನೇ ಒಂದು ಬಿದ್ದೋದ್ರು ಉದ್ರೋದ್ರುನು ಹಾಕ್ಬೋದು ಅಂತ. ಸೊ ಆ ಗೋಲ್ಡ್ ಕಲರ್ ವೇಲ್ ಏನಿದೆ ಅದು ಹಾಕಿದ್ರೇನೆ ಒಂಥರ ಮಹಾರಾಣಿ ಲುಕ್ ಬರೋದು. ಅಷ್ಟು ಚೆನ್ನಾಗಿ ಚಿಕ್ಕ ಮಹಾರಾಣಿ ತರ ಕಾಣಿಸ್ತಾ ಇದ್ಲು. ನನ್ ದೃಷ್ಟಿನೇ ಆಗೋಗ್ಬಿಡುತ್ತೆ ಅನ್ನೋ ತರ ಇತ್ತು. ಸೊ ದೃಷ್ಟಿ ಹಾಕ್ಬಿಟ್ರೆ ಹಂಗೆ ವಿಡಿಯೋದಲ್ಲೇ ಒಂದ್ ದೃಷ್ಟಿ ತೆಗೆದ್ಬಿಡಿ ನೀವು ಲಶಿಕಾಗೆ. ನೋಡಿ ಫೈನಲಿ ಹೀಗಿದ್ಲು. ಬಟ್ ಅವಳು ಒಂದು ಬಾಯ್ ಕಟ್ ಅಲ್ವಾ, ಆ ಸ್ವಲ್ಪ ಉದುದ್ರ ಹೋಗ್ತಾ ಇತ್ತು ಇದು ಹೇರ್ ಪಿನ್ ಎಲ್ಲ ಹಾಕೋವಾಗ. ತುಂಬಾ ಜನ ಅಕ್ಕ ಜುಟ್ ಬಿಡಿ ಜುಟ್ ಬಿಡಿ ಅಂತ ಕೇಳ್ತಿದ್ದೀರಾ. ಇಲ್ಲ, ಅವಳು ಆ ಜುಟ್ಟೆಲ್ಲ ಹಾಕಿಸ್ಕೊಳ್ಳೋದಿಲ್ಲ. ಸುಮ್ನೆ ಯಾಕೆ ಇನ್ನೊಂದ್ ಮೂರ್ ನಾಲ್ಕ್ ವರ್ಷ ಆರಾಮಾಗಿರ್ಲಿ, ಸುಮ್ನೆ ಜುಟ್ಟು ಅದು ಇದು ಮೇಂಟೆನೆನ್ಸ್ ಎಲ್ಲ ಅವಳಿಗೂ ಪಾಪ ಕಷ್ಟ ಆಗತ್ತೆ ಅಂದ್ಬಿಟ್ಟು ಸದ್ಯಕ್ಕೆ ಏನ್ ಜುಟ್ ಬೆಳ್ಸೋ ಇದ್ರಲ್ಲಿಲ್ಲ. ಒಂದ್ ಮೂರ್ ನಾಲ್ಕ್ ವರ್ಷ ಆಗ್ಲಿ ಅಂತಾನೆ ಇದೀನಿ ನಾನು. ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಬೆಳ್ಸೋಣ ಜುಟ್ಟು ಅಂತ. ಅಂಡ್ ನಡ್ಕೊಂಡು ಆ ಬಂದ್ವಿ, ಸಾರಿ ನಡ್ಕೊಂಡಂತ ಕಾರಲ್ಲಿ ಬಂದ್ವಿ. ಸೊ ಕಾ ಅವಳು ಮೇಕಪ್ ಎಲ್ಲ ಹಾಕೊಂಡಿದ್ದೆಲ್ಲ ನಡ್ಸ್ಕೊಂಡ್ ಬರಕ್ಕೂ ಆಗಲ್ಲ, ಎತ್ಕೊಳಕ್ಕೂ ಆಗಲ್ಲ, ಕಾರಲ್ಲಿ ಬಂದ್ವಿ. ಇನ್ನ ನಾಳೆ ಪ್ರೋಗ್ರಾಮ್ ಅಂತೂ ಸಖತ್ತಾಗಿರುತ್ತೆ. ಕಾಮಿಡಿ ಕಿಲಾಡಿಗಳಿಂದ ನಾಲ್ಕು ಇವ್ರು ಬರ್ತಿದ್ದಾರೆ, ಕಾಮಿಡಿ ಕಿಲಾಡೀಸ್. ಸೊ ಅದು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಬರುತ್ತೆ, ತಪ್ಪದೆ ನೋಡಿ. ಅಂಡ್ ಅದು ವೇಲ್ ಸ್ವಲ್ಪ ಉದ್ರುದ್ರ ಹೋಗ್ತಾ ಇತ್ತು ಹೇರ್ ಪಿನ್ನು. ಸೊ ಅದನ್ನ ಆಮೇಲೆ ಹಾಕೋಣ ಸರಿ, ಅವಳಿಗೆ ಇನ್ನೇನ್ ನೆಕ್ಸ್ಟ್ ಇನ್ನೇನ್ ಎರಡಿದೆ ನೆಕ್ಸ್ಟ್ ರೌಂಡ್ ಅಂದಾಗ ಅವಾಗ ಹಾಕೋಣ ಅಂತ. ನೋಡಿ ಲೈಟಿಂಗ್ಸ್ ಅಲ್ಲಿ ನಮ್ಮ ಏರಿಯಾ ಗಣಪತಿ ದೇವಸ್ಥಾನ ಹೆಂಗ್ ಕಾಣಿಸ್ತಿದೆ ಅಂತ, ಸಖತ್ತಿದೆ ಅಲ್ವಾ? ಆ ತುಂಬಾ ಚೆನ್ನಾಗಿದೆ, ಲೈಟಿಂಗ್ಸ್ಗೆ ಒಂದು ಕಳೆ ಅಂತ ಅನ್ಸ್ತಾ ಇತ್ತು. ಅಂಡ್ ಹಾಗೆ ಡ್ಯಾನ್ಸ್ ಇದೆಲ್ಲ ಆಲ್ರೆಡಿ ಸ್ಟಾರ್ಟ್ ಕೂಡ ಆಗಿತ್ತು. ನಾವು ಮಡ್ಲಕ್ಕಿ ಎಲ್ಲ ಕೊಟ್ಟು ಗೌರಿಗೆ ಪೂಜೆ ಮಾಡಿ, ಗಣೇಶಂಗೂ ಕಾಯೆಲ್ಲ ಕೊಟ್ಟು ಪೂಜೆ ಮಾಡಿಸ್ಬಿಟ್ಟು, ಆಚೆಗಡೆನೂ ಒಂದು ಗಣೇಶ ಇಟ್ಟಿದ್ದಾರೆ, ಅದಕ್ಕೂ ಕೂಡ ಕೈ ಮುಕ್ಕೊಂಡು ಬಂದ್ವಿ ನಾವು. ಅಂಡ್ ಒಂದ್ ಸ್ವಲ್ಪ ರೆಡಿ ಮಾಡೋದಿತ್ತು ಲಶಿಕಾನ. ಸರಿ ಬೇಗನೆ ಬರ್ಸಿದ್ದೆ ಹೆಸರು, ಅವಳನ್ನ ಕಳಿಸ್ಬಿಡಿ ಕಳಿಸ್ಬಿಡಿ ಬೇಗ ಅಂತ. ಹಂಗಾಗಿ ಸ್ವಲ್ಪ, ಇಲ್ಲ ಅಂದ್ರೆ ಅವಳು ಮೂಡ್ ಯಾವಾಗ ಹೆಂಗ್ ಚೇಂಜ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಇಲ್ಲ ನಾನು ಹೋಗೋದೇ ಇಲ್ಲ ಅಂತ ಎಲ್ಲ ಕಿತ್ತಾಕೊಂಡ್ಬಿಡ್ತಾಳೆ, ಮೂಡ್ ಹೇಳಕ್ ಆಗಲ್ಲ ಮಕ್ಳುದು. ಸೊ ಹಂಗಾಗಿ ಒಂದ್ ಸ್ವಲ್ಪ ಬೇಗನೆ ಬರ್ಸಿದ್ದೆ ಹೆಸರು ಕಳಿಸ್ಬಿಡಿ ಅಂತ. ಮುದ್ದು ಚಿಕ್ಕ ಮಹಾರಾಣಿ ತರ ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತಿದ್ದಾಳೆ ಅಲ್ವಾ. ಹಿಂಗ್ ಈ ತರ ಈ ತರ ವೇಸ್ಟಲ್ಲಿ ಮಕ್ಳು ನೋಡೋಕೆ ಒಂಥರ ಚಂದ ಅಲ್ವಾ. ಆ ವೇಲ್ ಹಾಕಿದೀನಲ್ಲ ಅದೇ ಒಂಥರ ಲುಕ್ ಈ ಡ್ರೆಸ್ಸಿಗೆ. ಆ ಹಾಕ್ಲಿಲ್ಲ ಅಂದ್ರೆ ಅದು ಫುಲ್ ಓವರ್ ಆಲ್ ಲುಕ್ ಅಂತ ಅನ್ಸೋದೇ ಇಲ್ಲ. ಇದು ಅನ್ಕೊಂಡಿದ್ದೆ ಬೇರೆ ಆಗೋಯ್ತು. ಲಶಿಕಾ ಒಬ್ಳನ್ನೇ ಕಳ್ಸ ಅಂದ್ರೆ ಕಳಿಸ್ಬೇಕು, ಇವಳು ಒಬ್ಳೆ ಹೋಗ್ತಾಳ ಅಂತ ಟೆನ್ಷನ್ ತಗೋತಾ ಇದ್ದೆ. ಬಟ್ ಅಲ್ಲಿ ಬೇರೆ ಏರಿಯಾ ಮಕ್ಳೆಲ್ಲ ಇರ್ತಾರಲ್ಲ, ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ರು ಸೋಲೋ ಆಗಿ. ಸರಿ ಮೂರ್ ಜನನ್ ಕರೆಸ್ಬಿಟ್ಟು, ಸೊ ಅವ್ರ ಹಿಂದೆ ಆ, ಲಶಿಕಾನ ಮುಂದೆ ನಿಂತಿದ್ಲು ಸ್ಟೇಜ್ ಮೇಲೆ, ಅವ್ರ ಹಿಂದೆಗಡೆ ಡ್ಯಾನ್ಸ್ ಮಾಡ್ತಾ ಇದ್ರು ಅದೇ ಬಾಹುಬಲಿ ಸಾಂಗ್ ಕನ್ನಾನಿದೋ ರಿಂಚರ್ ಹಾಗೆ. ಸೊ ಅವ್ರ ಇದ್ದಿದ್ದಕ್ಕೆ ಒಂದು ಫುಲ್ ಸ್ಟೇಜ್ ಫುಲ್ ಆಗೋಯ್ತು. ಇಲ್ಲಾಂದ್ರೆ ಲಶಿಕಾ ಸುಮ್ನೆ ಬಾಯಲ್ಲಿ ಬೆಟ್ಟಿಟ್ಕೊಂಡಿರೋಳು, ನನ್ಗೇನು ಡ್ಯಾನ್ಸೇ ಬರಲ್ಲ, ನಂಗೆ ಏನು ಗೊತ್ತೇ ಇಲ್ಲ ಅನ್ನೋ ತರ ನಿಂತ್ಕೊಂಡ್ಬಿಟ್ಟಿದ್ಲು. ಆ ಬಟ್ ಏನು ಮಾಡಕ್ಕಾಗಲ್ಲ, ಅವಳಿಗೂ ಅಷ್ಟು ಜನ ನೋಡಿ ಅವಳಿಗೂ ಭಯ ಆಗಿರುತ್ತೆ. ಬಟ್ ಮನೇಲ್ ಮಾತ್ರ ಬೇಡ ಬೇಡ ಅಂದ್ರೂನು ಡ್ಯಾನ್ಸ್ ಮಾಡ್ತಿರ್ ಡ್ಯಾನ್ಸ್ ಮಾಡ್ತಿದ್ಲು. ಅವತ್ ಬಂದ ತಕ್ಷಣ ನೋಡು ನೋಡು ನಾನು ಹೆಂಗ್ ಡ್ಯಾನ್ಸ್ ಮಾಡ್ತಿದೀನಿ ಅಂತ. ಬಟ್ ಅಷ್ಟು ಜನದ ಮುಂದೆ ಅವಳು ನಿಂತಾಗ ಒಂಥರ ಭಯ ಪಟ್ಲು ಅಂತ ಅನ್ಸುತ್ತೆ. ಸೊ ಮತ್ತೆ ರೆಡಿ ಮಾಡಿದೀನಿ, ಕಿತ್ತಾಕೋತಾ ಇದ್ಲು ಆಗ್ಲೇ, ನನ್ಗೇನು ಬೇಡ ನನ್ಗೇನು ಬೇಡ, ತಲೆ ಮೇಲೆ ತೆಗಿ, ನನ್ಗೆ ಅದೆಲ್ಲ ಒಂದ್ ಸ್ವಲ್ಪ ಡಿಸ್ಕಂಫರ್ಟ್ ಅಲ್ವಾ, ತೆಗಿ ತೆಗಿ ಅಂತ ಇದ್ಲು. ಅದು ಬೇರೆ ಟೆನ್ಷನ್ ಆಗ್ತಾ ಇತ್ತು ನನ್ಗೆ ಏನಪ್ಪಾ ಅಂತ. ಬಟ್ ಆ ಮೂರು ಹುಡುಗಿರು ಏನಂದ್ರೆ ಚಿಕ್ಕ ಚಿಕ್ಕ ಹುಡುಗಿರು ಸಕ್ಕದಾಗಿ ಡ್ಯಾನ್ಸ್ ಮಾಡಿದ್ರು. ಅದು ವಿತೌಟ್ ಎನಿ ಪ್ರಾಕ್ಟೀಸು ಅಲ್ಲೇ ಆನ್ the spot ಅಲ್ಲಿ ಮಾಡಿದ್ರು. ಇನ್ನ ರ- ಲಶಿಕಾ ಮಾತ್ರ ಮಹಾರಾಣಿ ತರಾನೇ ಮುಂದೆ ನಿಂತ್ಕೊಂಡಿದ್ಲು, ಅವರೆಲ್ಲ ಹಿಂದೆಗಡೆ ಡ್ಯಾನ್ಸ್ ಮಾಡ್ತಾ ಇದ್ರು. ಅದೇ ಒಂಥರ ನೋಡೋ ಖುಷಿ. ಅಂಡ್ ಇವರು ಪ್ರಕುಲ್ ಫ್ರೆಂಡ್ಸ್, ಸೊ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ರು. ಹೋಗೋ ಹೋಗೋ ಅವ್ರ ಜೊತೆ ಜಾಯಿನ್ ಆಗೋ ಅಂದ್ರೂ ಪ್ರಕುಲ್ ಹೋಗ್ಲಿಲ್ಲ. ಅವನ್ಗೊಂದ್ ಸ್ವಲ್ಪ ಸ್ಪೋರ್ಟ್ಸ್ ಜಾಸ್ತಿ ಇಂಟ್ರೆಸ್ಟ್, ಈ ಇದಕ್ಕೆ ಈ ಡ್ಯಾನ್ಸು ಸಿಂಗಿಂಗ್ ಅದಕ್ಕಿಂತ ಹೆಚ್ಚಾಗಿ ಅವ್ನಿಗೆ ಸ್ಪೋರ್ಟ್ಸ್ ಇಂಟ್ರೆಸ್ಟ್ ತುಂಬಾ. ತುಂಬಾ ಚೆನ್ನಾಗಿ ಮಾಡಿದ್ರು ಪ್ರತಿಯೊಂದು ಮಕ್ಳು ಕೂಡ, ತುಂಬಾ ಚೆನ್ನಾಗಿ ಇತ್ತು. ಸೊ ಇದಾದ್ಮೇಲೆ ಲಶಿಕಾದು ಆ, ಬರುತ್ತೆ ನೋಡಿ. ಬಟ್ ಅದು ನಾನು ಸಾಂಗ್ ಅದ್ ಹಾಕಕ್ಕಾಗಲ್ಲ, ಸೊ ಬೇರೆ ಸಾಂಗ್ ಹಾಕ್ತೀನಿ, ಏನಕ್ಕಂದ್ರೆ ಕಾಪಿರೈಟ್ಸ್ ಆಗುತ್ತಲ್ವಾ. ಸೊ ಹಾಗಾಗಿ ಇದಾ ಇದಾಗಿ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಲಶಿಕಾದು. ಇಲ್ಲ ಏನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಲಶಿಕಾ. ಅಲ್ಲಿ ಹೋಗಿದ ತಕ್ಷಣ ನಾನು ಹೇಳ್ದೆ ಇಲ್ಲ, ಜನ ನೋಡಿ ಫುಲ್ ಗಾಬರಿ ತರ ಆಗೋಗ್ಬಿಟ್ಲೇನೋ. ಸ್ಟಾರ್ಟಿಂಗ್ ಒಂದ್ ಹಿಂಗ್ ರೋಲ್ ಮಾಡಿದ್ಲು ಕೈ, ಅದು ಶೂಟ್ ಮಾಡ್ಕೊಂಡಿಲ್ಲ ಪ್ರಕುಲು. ಆಮೇಲೆ ಸುಮ್ನೆ ಆಗ್ಬಿಟ್ಲು, ಜನ ನೋಡಿ ಎಲ್ಲ ನನ್ನ ನೋಡ್ತಾ ಇದಾರೆ, ನಕ್ಬಿಡ್ತಾರೆ ಏನೋ ಅಂತಾರೆ ಅಂತ. ಆಮೇಲೆ ನಾನೇ ಹೋಗ್ಬಿಟ್ಟು ಸ್ಟೇಜ್ ಮೇಲೆ ಮಾಡಿಸ್ತಾ ಇದ್ದೆ. ನನಗೆ ಒಂಥರ ಅನ್ಸ್ತಾ ಇತ್ತು. ಅವಳು ಕೊನ್ ಕೊನೆಗೆ ನಂಗೆ ಸಪೋರ್ಟೇ ಮಾಡ್ಲಿಲ್ಲ, ಕೋಆಪರೇಟೇ ಮಾಡ್ಲಿಲ್ಲ, ಅಳ್ತಾ ಇದ್ಲು ನೋಡಿ. ಸ್ವಲ್ಪ ಹೊತ್ತು ಹಂಗೆ ಕೈಯೆಲ್ಲ ಆಡಿಸ್ತಾ ಇದ್ದೆ, ಆಮೇಲೆ ಸುಮ್ನೆ ಆಗ್ಬಿಟ್ಲು. ಫುಲ್ ಬೇಡ ಬೇಡ ಅಂತ ಅಂದ್ಬಿಟ್ಲು. ಇನ್ ಯಾರಾದ್ರೂ ನೋಡ್ಕೊಂಡ್ಬಿಟ್ರೆ ಪ್ರಾಕ್ಟೀಸೇ ಮಾಡ್ಸಿಲ್ಲ ಅಂತ ಅನ್ಕೋತಾಳೆ. ನಾನ್ ಪ್ರಾಕ್ಟೀಸ್ ಮಾಡ್ಸೋದಲ್ಲ, ಸೊ ಅವಳೇ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದಾಳೆ ಸ್ಕೂಲಿಗೆ ಹೋಗಿ, ಅಲ್ಲೆಲ್ಲ ಡ್ಯಾನ್ಸ್ ಮಾಡಿಸ್ತಾರಲ್ಲ, ಅವಳಾಗ ಅವಳೇ ಟಿವಿಲಿ ನೋಡ್ಕೊಂಡು. ಆ ನಾನು ಕೂಡ ಹೇಳ್ಕೊಟ್ಟಿದ್ದೆ, ಬಟ್ ಅವಳು ಅಲ್ಲಿ ಮಾಡ್ಲಿಲ್ಲ. ಏನ್ ಮಾಡೋದು, ಏನು ಮಾಡಕ್ಕಾಗಲ್ಲ. ಕೆಲವೊಂದ್ಸಲ ಹಂಗೆ ಹಿಂಗೆ ಆಗುತ್ತೆ. ನೆಕ್ಸ್ಟ್ ಇಯರ್ ಏನಾದ್ರೂ ಮಾಡಿ ಟ್ರೈ ಮಾಡ್ಬೇಕು. ಬಟ್ ಇಷ್ಟು ಚಿಕ್ಕ ವಯಸ್ಸಿಗೆ ಅವಳು ಅಂದ್ರೆ ಫಸ್ಟ್ ಟೈಮ್ ಇಷ್ಟು ನಿಂತ್ಕೊಂಡಿರೋದ್ ಸ್ಟೇಜ್ ಮೇಲೆ, ಅದು ಗ್ರೇಟ್ ಅಂತ ಹೇಳ್ಬೋದು.
ಧನ್ಯವಾದಗಳು. ಅದಕ್ಕೆ ಹೇಳೋದು, ಮಮ್ಮಿ ಯೂಟ್ಯೂಬ್ ಅಲ್ಲಿ ಜಾಸ್ತಿ ಮುಳುಗೋಗ್ಬಿಟ್ಟಿದ್ದಾರೆ, ಒನ್ ಒನ್ ಅವರ್ ಟ್ರೈನಿಂಗ್ ಕೊಟ್ಬಿಡಮ್ಮ, ನೆಕ್ಸ್ಟ್ ಇಯರ್ ಡ್ಯಾನ್ಸ್ ಚೆನ್ನಾಗಿ ಮಾಡುತ್ತೆ.
ಆ, ಅಲ್ಲಿ ಮೈಕಲ್ ಮಾತಾಡ್ತಾರಲ್ಲ, ಅಲ್ಲಿ ಕುತ್ಕೊಂಡು ಹೇಳೋರ್ಗೆ ನಮ್ಮಮ್ಮ ಆ, ಕಿಸಿತಾ ಇದ್ರು, ನಗ್ತಾ ಇದ್ರು. ಸೊ ಅವ್ರು ಟ್ರೈನಿಂಗ್ ಕೊಡಮ್ಮ ಅಂತ. ಸೊ ಟ್ರೈನಿಂಗ್ ನಾನ್ ಕೊಡೋದೇನಿಲ್ಲ, ಅವಳೇ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಅದೇ ಮನೆಗ್ ಬಂದು ನೋಡ್ಬಿಟ್ರೆ ಇವಳು ಹಿಂಗ್ ಮಾಡ್ಬಿಡ್ತಾಳೆ ಲಶಿಕಾ, ಎಷ್ಟು ದೊಡ್ಡೋರ್ ತರ ಮಾಡ್ತಾಳೆ ಗೊತ್ತಾ ತುಂಬಾ. ಬಟ್ ಅಲ್ಲಿ ಏನೋ ಗೊತ್ತಿಲ್ಲ, ಹೇಳಿದ್ನಲ್ಲ, ಮಕ್- ಇದು ಜನ ನೋಡ್ಬಿಟ್ಟು ಒಂಥರ ಗಾಬರಿ ಆಗ್ಬಿಟ್ಲು. ಆ, ಇದು ಭರತನಾಟ್ಯ ಮಾಡ್ತಾ ಇದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು ಇವ್ರು ಕೂಡ. ಹಂಗಾಗಿ ಒಂದು ಚಿಕ್ಕ ಕ್ಲಿಪ್ಪಿಂಗ್ ನ ತಗೊಂಡೆ. ಹಾ, ಅಂತೂ ಲಶಿಕಾನ ಸ್ಟೇಜ್ ಮೇಲೆ ಕರ್ಕೊಂಡು ಹೋದೆ, ಅದೇ ಒಂಥರ ದೊಡ್ಡ ಖುಷಿ, ಏನೋ ಒಂಥರ ಎಕ್ಸೈಟ್ಮೆಂಟ್, ಸಂತೋಷ ಆಗ್ಬಿಡುತ್ತೆ. ಇನ್ನು ಲಶಿಕಾ ಆ ಡ್ರೆಸ್ ಅಲ್ಲಿ ಉಯ್ಯಾಲೆ ಆಡ್ತಿರೋ ನೋಡಿದ್ರೆ ಲಕ್ಷ್ಮೀ ದೇವಿನೇ ಕೂತ್ಕೊಂಡು ಉಯ್ಯಾಲೆ ಆಡ್ತಿದ್ದಾಳೆ ಅಂತ ಅನ್ಸ್ತಾ ಇತ್ತು, ಚಿಕ್ಕ ಲಕ್ಷ್ಮಿ ಕೂತ್ಕೊಂಡು. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ಮತ್ತೆ ನಾನು ಮುಂದಿನ ವ್ಲಾಗ್ ಅಲ್ಲಿ ಸಿಗ್ತೀನಿ, ನೋಡ್ತಾ ಇರಿ ಹೀಗೆ. Bye bye, take care.